ವಕೀಲ್ ಸಾಬ್, ಸ್ವಲ್ಪ ಹಿಂದಕ್ಕೆ. ಗುರು ಬಸವಲಿಂಗಾಯ ನಮಃ. ವಕೀಲ್ ಸಾಬ್.
ಶ್ರೀ ಗುರು ಬಸವಲಿಂಗಾಯ ನಮಃ. ಜಾಗತಿಕ ಲಿಂಗಾಯತ ಮಹಾಸಭೆ, ಬಸವಪರ ಸಂಘಟನೆಗಳು ಹಾಗೂ ಕಾಯಕ ಸಮಾಜದ ಎಲ್ಲ ಶರಣರನ್ನು ಒಳಗೂಡಿ ಈ ವರ್ಷ ವಚನ ಪಿತಾಮಹ ಫ. ಗು. ಹಳಕಟ್ಟಿಯವರ ಜಯಂತಿ ಉತ್ಸವವನ್ನು ಜಿಲ್ಲಾಡಳಿತ ಹಾಗೂ ಎಲ್ಲ ಬಸವಪರ ಸಂಘಟನೆಗಳು ಸೇರಿ ಅರ್ಥಪೂರ್ಣವಾಗಿ ದಿನಾಂಕ 2/7/2024ರಂದು
ವಕೀಲ್ ಸಾಬ್, ಸ್ವಲ್ಪ ಹಿಂದಕ್ಕೆ. ಗುರು ಬಸವಲಿಂಗಾಯ ನಮಃ.
ಮುಂಜಾನೆ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ರಂಗಮಂದಿರವರೆಗೆ ಮೆರವಣಿಗೆಯಲ್ಲಿ ಬಂದು ತದನಂತರ ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಈ ವರ್ಷ ಅರ್ಥಪೂರ್ಣವಾಗಿ ಎಲ್ಲ ಸಂಘಟನೆ ಕೂಡಿ, ಮಹಿಳಾ ಸಂಘಟನೆಗಳು, ಬಸವಪರ ಸಂಘಟನೆಗಳು, ವಚನ ಸಾಹಿತ್ಯ ಒಪ್ತಕ್ಕಂಥ ಎಲ್ಲ ಸಮುದಾಯದ ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೇವೆ. ಈ ಒಂದು ಉತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ಶರಣರಾದ ಶರಣಪ್ಪ ಜನವರಿ ಅವರನ್ನು ಆಯ್ಕೆ ಮಾಡಿದ್ದೇವೆ. ಇನ್ನುಳಿದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಉಪನ್ಯಾಸಕರಾಗಿ, ವಿಶೇಷ ಉಪನ್ಯಾಸಕರಾಗಿ ಪ್ರಗತಿಪರ ಚಿಂತಕರು ಹಾಗೂ ಮಹಿಳಾ ಪರ ಚಿಂತಕರಾದಂಥ ಹಾಗೂ ಇಡೀ ಅವರ ಮುಡುಪನ್ನೇ ಈ ವಚನ ಸಾಹಿತ್ಯಕ್ಕಾಗಿ ಮುಡುಪಾಗಿಟ್ಟಂಥ ಡಾಕ್ಟರ್ ಮೀನಾಕ್ಷಿ ಬಾಳಿಯವರು ಆ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಲಿದ್ದಾರೆ. ಕಲಬುರಗಿ ಜಿಲ್ಲೆಯ ಎಲ್ಲ ಸಚಿವರು, ಶಾಸಕರು, ಅಧಿಕಾರಿಗಳು, ಜಿಲ್ಲಾಡಳಿತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಆ ಒಂದು ಜಿಲ್ಲಾಡಳಿತದಲ್ಲಿ ನಾವೆಲ್ಲ ಭಾಗಿಗಳಾಗಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತೀರ್ಮಾನಿಸಿದ್ದೇವೆ. ಕಾರಣ ಎಲ್ಲ ಕಲಬುರಗಿ ಜಿಲ್ಲೆಯ ಎಲ್ಲ ಬಸವಾಭಿಮಾನಿಗಳಲ್ಲಿ ಹಾಗೂ ಹಳಕಟ್ಟಿಯವರ ಹಿತಚಿಂತಕರಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ಎಲ್ಲರೂ ಈ ವರ್ಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಶರಣರು, ಶರಣೆಯರು, ಮಕ್ಕಳು ಎಲ್ಲರೂ ಭಾಗವಹಿಸಿ ವೈಶಿಷ್ಟ್ಯವಾಗಿ ಈ ಒಂದು ಉತ್ಸವವನ್ನು ಆಚರಿಸಲು ತಾವೆಲ್ಲ ಸಹಕರಿಸಬೇಕಾಗಿ ಈ ಮುಖಾಂತರ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ. ಅಲ್ಲದೆ ಈ ಒಂದು ಸಮಿತಿಯಲ್ಲಿ ನೇಕಾರ ಸಮಾಜದ ಬಂಧುಗಳು ಹಾಗೂ ನಮ್ಮ ರಾಷ್ಟ್ರೀಯ ಬಸವದಳ, ಬಸವ ಕೇಂದ್ರ, ಶರಣ ಸಾಹಿತ್ಯ ಪರಿಷತ್ತು, ಬಸವ ಸೇವಾ ಪ್ರತಿಷ್ಠಾನ, ಹೀಗೆ ಎಲ್ಲ ಸಂಘಟನೆಗಳು ಒಕ್ಕಟ್ಟಿನಿಂದ ಈ ಒಂದು ವಚನ ಪಿತಾಮಹ ಫಳಕಟ್ಟಿಯವರ ಜಯಂತಿಯನ್ನು ಆಚರಿಸ್ತೇವೆ. ಎಲ್ಲರೂ ಸಹಕರಿಸಬೇಕಾಗಿ ಮತ್ತೊಮ್ಮೆ ವಿನಂತಿಯನ್ನು ಈ ಮೂಲಕ ಮಾಡಿಕೊಳ್ತೇನೆ.
ನಮ ವಚನ ಪಿತಾಮಹ ಡಾಕ್ಟರ್ ಫ. ಗು. ಹಳಕಟ್ಟಿಯವರ 144ನೇ ಜಯಂತಿಯನ್ನು ಕರ್ನಾಟಕ ಸರ್ಕಾರದ ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾ ಆಡಳಿತದ ಸಹಯೋಗದೊಂದಿಗೆ ಈ ವರ್ಷ ಅತಿ ವಿಜೃಂಭಣೆಯಿಂದ ಸಮರ್ಪಣೆ ಭಾವದಿಂದ ಆಚರಿಸಲಿಕ್ಕೆ ನಿರ್ಧರಿಸಲಾಗಿದೆ. ಮತ್ತು ಈ ಒಂದು ಪೂರ್ವ ಸಿದ್ಧತೆಗಾಗಿ ಅನೇಕ ಸಭೆಗಳನ್ನು ಆಯೋಜಿಸಿ ಇಂದು ಆ ಸಮಿತಿಯ ಅಧ್ಯಕ್ಷರನ್ನಾಗಿ ಶರಣಶ್ರೀ ಶರಣಪ್ಪ ನಾಗಪ್ಪ ಜನವರಿಯನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಜೊತೆಗೆ ವಿವಿಧ ಸಮಿತಿಗಳನ್ನು ಕೂಡ ರಚಿಸಲಾಗಿದ್ದು, ಈ ವರ್ಷ ಅತ್ಯಂತ ಬೃಹತ್ ಆಗಿರ್ತಕ್ಕಂಥ ಒಂದು ಜಯಂತಿಯನ್ನು, ಡಾಕ್ಟರ್ ಫ. ಗು. ಹಳಕಟ್ಟಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಜಿಲ್ಲೆಯಾದ್ಯಂತ ಪ್ರಚಾರವನ್ನು ಮಾಡಿ ಮತ್ತು ಎಲ್ಲ ಬಸವಪರ ಸಂಘಟನೆಗಳು ಮತ್ತು ಎಲ್ಲ ಶರಣ ಕಾಯಕ ಬಳಗದ ಶರಣರ ಒಕ್ಕೂಟದ ಜೊತೆಗೆ ಈ ಒಂದು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ನಿರ್ಧರಿಸಲಾಗಿದೆ. 12ನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಆದ ನಂತರ ವಚನ ಸಾಹಿತ್ಯವನ್ನು ಅದನ್ನು ಮುಚ್ಚಿಡಲಾಗಿತ್ತು ಅಲ್ಲಲ್ಲಿ ಉಳುವಿಯಲ್ಲಿ ಮತ್ತು ಅನೇಕ ದುರ್ಗಮ ಕಾಡಿನಲ್ಲಿ. ಆದರೆ ಡಾಕ್ಟರ್ ಫ. ಗು. ಹಳಕಟ್ಟಿಯವರು ಆ ವಚನ ಸಾಹಿತ್ಯವನ್ನು ತಾಡೋಲೆಯಲ್ಲಿ, ಅಂದರೆ ಎಲೆಗಳಲ್ಲಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಗ್ರಂಥ ರೂಪದಲ್ಲಿ, ಅಂದರೆ ಪುಸ್ತಕಕ್ಕೆ ಹಸ್ತಾಂತರಿಸಿದರು. ಮೊದಲಿಗರಾಗಿ ಡಾಕ್ಟರ್ ಫ. ಗು. ಹಳಕಟ್ಟಿಯವರು ಇಡೀ ಜೀವನವನ್ನೇ ಅದಕ್ಕೆ ತ್ಯಾಗ ಮಾಡಿರ್ತಕ್ಕಂಥವ್ರು. ವೃತ್ತಿಯಲ್ಲಿ ನ್ಯಾಯವಾದಿಗಳಿದ್ದರೂ ಕೂಡ ಪ್ರವೃತ್ತಿಯಲ್ಲಿ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಅವರ ಒಂದು ಜೀವನದ ಗುರಿಯನ್ನು ಇಟ್ಕೊಂಡು ಅವರ ಒಂದು ಪರಿಶ್ರಮದಿಂದ ಇವತ್ತು 23,000 ವಚನಗಳನ್ನು ಕರ್ನಾಟಕ ಸರ್ಕಾರ ಪ್ರಕಟಣೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಮೂಲತಃ ಡಾಕ್ಟರ್ ಫ. ಗು. ಹಳಕಟ್ಟಿಯವರ ಪರಿಶ್ರಮ. ಅವರ ಪರಿಶ್ರಮವನ್ನು ಇವತ್ತು ನಾವೆಲ್ಲ ಏನಪ್ಪ ಅಂದರೆ ಜನಸಮೂಹ, ಈಗಿನ ಜನ ಏನಪ್ಪ ಅಂದರೆ ಅವರ ಪರಿಶ್ರಮದಿಂದ ವಚನ ಸಾಹಿತ್ಯವನ್ನು ನಮಗೆ ಗೋಚರ ಆಗ್ತಾ ಇದೆ. ಓದಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ವಚನ ಸಾಹಿತ್ಯವನ್ನು ಮೂಲತಃ ಇವತ್ತು ನಾವು ಅತ್ಯಂತ ಸಂತೋಷವನ್ನು ಪಡಬೇಕಾಗಿದೆ. ಯಾಕಂದರೆ ವಚನ ಸಾಹಿತ್ಯವನ್ನು ಈ ಭಾರತ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳಲ್ಲಿ ಭಾಷಾಂತರಗೊಳಿಸಿದೆ. ಸುಮಾರು 23 ಭಾಷೆಗಳಲ್ಲಿ ವಚನ ಸಾಹಿತ್ಯವನ್ನು ಭಾಷಾಂತರಗೊಳಿಸಿ ಇಡೀ ಪ್ರಪಂಚದಾದ್ಯಂತ ವಚನ ಸಾಹಿತ್ಯವನ್ನು ಪ್ರಸಾರ ಆಗಲಿಕ್ಕೆ ಅದಕ್ಕೆ ಕಾರಣೀಭೂತರಂದರೆ ಡಾಕ್ಟರ್ ಫ. ಗು. ಹಳಕಟ್ಟಿಯವರು. ಅಂಥವರ ಮಹಾತ್ಮರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅವರ ಜೀವನ ಸಾಧನೆ, ಅವರ ಪಟ್ಟಿರ್ತಕ್ಕಂಥ ಪರಿಶ್ರಮ ನಮ್ಮೆಲ್ಲರಿಗೆ ಮಾದರಿಯಾಗಿದೆ. ಅವರ ಪ್ರೇರಣೆಯಿಂದ ಇವತ್ತು ನಾವೆಲ್ಲರೂ ಒಕ್ಕೂಟದಿಂದ ಜಯಂತಿಯನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಹೆಚ್ಚಿನ ಜನರನ್ನ ಅವರ ಸಂದೇಶವನ್ನು, ಅವರ ಜೀವನದ ಸಂದೇಶವನ್ನು ತಲುಪಿಸಬೇಕು, ಅವರ ಉದ್ದೇಶವನ್ನು ಸಫಲ ಆಗಬೇಕು, ಮುಂದಿನ ಪೀಳಿಗೆಗೆ ಅವರ ಆದರ್ಶಪ್ರಾಯರಾಗಿ ಅವರನ್ನು ಆದರ್ಶ ಇಟ್ಟುಕೊಂಡು ಜೀವನವನ್ನು ಸಾಗಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಸರ್ವರಿಗೂ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬಯಸ್ತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು RG Shetgar.